ಈಗ ಪುರುಷರಿಗೂ ಸಹ, ಈಗ ಗಂಡು ಮಕ್ಕಳಿಗೂ ಸಹ ಹೆಣ್ಣು ಮಕ್ಕಳ ಶರೀರದಲ್ಲಿ ಏನಾಗ್ತಾ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳ ಶರೀರದಲ್ಲಿ ಏನು ಬದಲಾವಣೆಗಳು ಆಗ್ತಾ ಇಲ್ಲ, ಅವರವ್ರ ಶರೀರದಲ್ಲಿ ಆಗ್ತಾ ಇರೋದು ಗೊತ್ತಿಲ್ಲ.
ಹೈಸ್ಕೂಲ್ ಮಕ್ಕಳು ಕೂಡ ಪ್ರೆಗ್ನೆನ್ಸಿ ಆಗಿ ಬರ್ತಾ ಇದ್ದಾರೆ. ಸೊ ಅಂದರೆ ಇದ್ರ ಬಗ್ಗೆ ಸರಿಯಾದ ವೈಜ್ಞಾನಿಕ ಮಾಹಿತಿ ಕೊಡಬೇಕು.
ಅರಿವಿಲ್ಲ.
ಹೌದು.
ಅವ್ರಿಗೇನಾಗುತ್ತೆ, ಮುಂದೆ ಆ ನಡವಳಿಕೆಯಿಂದ ಮುಂದಾಗುವ ಪರಿಣಾಮಗಳು, ಅನಾಹುತಗಳು, ಆರೋಗ್ಯ ಸಮಸ್ಯೆಗಳ ಬಗ್ಗೆ ಅವರು ಯೋಚನೆ ಮಾಡಲ್ಲ, ಕೇವಲ ಆಕರ್ಷಣೆ ಆಗಿರುತ್ತೆ.
ಸರ್ಕಾರ ನಿಯಮಗಳನ್ನು ಮಾಡ್ಬೋದು, ಕಾನೂನನ್ನು ಮಾಡ್ಬೋದು, ಕಾರ್ಯಕ್ರಮಗಳನ್ನು ಹಮ್ಮಿಕೋಬೋದು. ಬಟ್ ಅದನ್ನು ತಲುಪಿಸ್ಬೇಕಾಗಿದ್ದು ಅವರು. ಬಟ್ ಅದನ್ನು ಉಪಯೋಗಿಸ್ಕೊಂಡು ಬೇಕಾಗಿರ್ತಕ್ಕಂಥವ್ರು ಸಮಾಜದಲ್ಲಿ ಇರ್ತಕ್ಕಂಥವ್ರು, ಹೆಣ್ಣು ಮಕ್ಕಳನ್ನ ಹೆತ್ತಿರ್ತಕ್ಕಂಥವ್ರು, ಪೋಷಕರು.
ನಮಸ್ಕಾರ ವೀಕ್ಷಕರೇ, ಇಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ. ಹೆಣ್ಣು ಮಕ್ಕಳ ಮೇಲಿರಲಿ ಕಾಳಜಿ, ಗೌರವ. Vishwapatha TV ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಈಗ ನಮ್ಮ ಜೊತೆ ಡಾಕ್ಟರ್ ಭಾರತಿ ರಾಜಶೇಖರ್ ಅವರು, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಪ್ರಸೂತಿ ಸ್ತ್ರೀರೋಗ ತಜ್ಞರಾಗಿದ್ದಾರೆ. ಇವರು ನಮ್ಮ ಜೊತೆಲಿದ್ದಾರೆ. ಹಾಗೂ ಡಾಕ್ಟರ್ ಸಾವಿತ್ರಿ ರವರು ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ಇವರು ಕೂಡ ನಮ್ಮ ಜೊತೆ ಭಾಗಿಯಾಗಿದ್ದಾರೆ. ವೀಕ್ಷಕರೇ, ಈ ದಿನ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ. ಸಮಾಜದಲ್ಲಿ ಹೆಣ್ಮಕ್ಳು ಎದುರಿಸುತ್ತಿರುವ ಅಸಮಾನತೆ ಮತ್ತು ಲಿಂಗ ತಾರತಮ್ಯತೆಯ ನಿವಾರಣೆ ಹಾಗೂ ಹೆಣ್ಣು ಮಕ್ಕಳ ಹಕ್ಕುಗಳ ಜಾಗೃತಿ ಬಗ್ಗೆ, ಸ್ತ್ರೀ ಶಿಕ್ಷಣದ ಮಹತ್ವದ ಆರೋಗ್ಯದ ಬಗ್ಗೆ ಮತ್ತು ಪೌಷ್ಟಿಕತೆಯ ಕುರಿತಾಗಿ ಜಾಗೃತಿ ಮತ್ತು ಸೂಕ್ತ ಸ್ಥಾನಮಾನಗಳನ್ನು ನೀಡುವ ಮೂಲ ಆಶಯದೊಂದಿಗೆ ನಮ್ಮ ಜೊತೆ ಇವತ್ತು ಮಾತಾಡಕ್ಕೆ ಬಂದಿದ್ದಾರೆ. ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನು 2008ರಲ್ಲಿ ಆಚರಿಸಲಾಗ್ತಾ ಇದೆ. ಮತ್ತು ಈ ದಿನದ ವಿಶೇಷ ಏನಂದರೆ, ಮಾಜಿ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಇವತ್ತು ಅಧಿಕಾರ ತೆಗೆದುಕೊಂಡು ಇದ್ದಿದ್ದು ಒಂದು ವಿಶೇಷ ದಿನವಾಗಿದೆ. ಮೇಡಮ್ ನಮಸ್ಕಾರ. ಮೇಡಮ್
ನಮಸ್ಕಾರ.
ಈ ದಿನ ಹೆಣ್ಣು ಮಕ್ಕಳ ಸುರಕ್ಷತಾ ದಿನವಾಗಿ ಆಚರಣೆ ಮಾಡಲಾಗ್ತಾ ಇದೆ. ನೀವು ಇದ್ರ ಬಗ್ಗೆ ಯಾವ ರೀತಿ ಕಾಳಜಿ ವಹಿಸಿಕೊಂಡು ಹೆಣ್ಮಕ್ಳಿಗೆ ಸುರಕ್ಷತೆ ಬಗ್ಗೆ ಆದ್ಯತೆ ಒಂದು ಇದು ಹೆಣ್ಮಕ್ಳಿಗೆ ತಿಳಿಸ್ತಾ ಇದ್ದಾರೆ ಮೇಡಮ್?
ಸೊ ಇವತ್ತಿನ ದಿನ ವಿಶ್ವಪಥದವರು ನಮಗೆ ಈ ಒಂದು ಅವಕಾಶ ಕೊಟ್ಟಿರತಕ್ಕಂಥ ನಿಜವಾಗ್ಲೂ ಒಂದು ಸಂತೋಷದ ವಿಷಯ. 2025ನೇ ಇಸ್ವಿ ಜನವರಿ 24 ರಾಷ್ಟ್ರೀಯ ಮಕ್ಕಳ ಹೆಣ್ಣು ಮಕ್ಕಳ ದಿನಾಚರಣೆಯಾಗಿ ಆಚರಿಸಲಾಗ್ತಾ ಇದೆ. ಇದರಲ್ಲಿ ಈ ವರ್ಷದ ಒಂದು ಥೀಮ್ ಏನಂತ ಇದೆ ಅಂದರೆ, ಹೆಣ್ಣು ಮಕ್ಕಳ ಭವಿಷ್ಯಕ್ಕೋಸ್ಕರ ಅವರನ್ನು ಹೆಣ್ಣು ಮಕ್ಕಳನ್ನು ಸಬಲೀಕರಣ ಮಾಡಬೇಕು, ಅಂದರೆ empower the girl child for a bright future ಅಂತ. ಸೊ ಇದರ ಪ್ರಕಾರ ಏನಂದರೆ, ನಾವು ಹೆಣ್ಣು ಮಕ್ಕಳನ್ನು ಸಬಲೀಕರಣ ಮಾಡೋದ್ರಿಂದ ಅವರಿಗೆ ಮಾತ್ರ ಒಂದು ಭವಿಷ್ಯ ಉಜ್ವಲವಾಗಿರುತ್ತೆ ಅಂತ ನಾನು ಹೇಳೋದಲ್ಲ, ನಮ್ಮ ದೇಶದ ಭವಿಷ್ಯ ಕೂಡ ಬಹಳ ಉಜ್ವಲವಾಗಿರುತ್ತೆ. ಸೊ ಹೆಣ್ಣು ಮಕ್ಕಳು ಒಂದು ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ, ಮತ್ತು ಹೆಣ್ಣು ಮಕ್ಕಳು ಒಂದು ಕುಟುಂಬದಲ್ಲಾಗಲಿ ಒಂದು ಸಮಾಜದಲ್ಲಾಗ್ಬೋದು, ಅವಳದೇ ಆದ ಒಂದು ಪ್ರತ್ಯೇಕ ಉನ್ನತ ಸ್ಥಾನವಿದೆ.
ದುರದೃಷ್ಟವಶಾತ್ತು ಪುರುಷ ಪ್ರಧಾನ ಸಮಾಜದಲ್ಲಿ ಇವತ್ತು ಮಹಿಳೆಯರಿಗೆ ಅವಳಿಗೆ ದೊರಕಬೇಕಾದ ಸ್ಥಾನ, ಅವಳಿಗೆ ದೊರಕಬೇಕಾದ ಮಾನವ ಸಂಪನ್ಮೂಲ ಹಕ್ಕುಗಳು ಸಹ ಇವತ್ತಿನ ದಿನ ಸಿಗ್ತಾ ಇಲ್ಲ. ಸೊ ಈ ನಿಟ್ಟಿನಲ್ಲಿ ನಾವು ಸ್ತ್ರೀರೋಗ ತಜ್ಞರು ಮಾತ್ರ ಅಲ್ಲ, ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಸಹ, ಜೊತೆಗೆ ಕುಟುಂಬದಲ್ಲಿರ್ತಕ್ಕಂಥ ತಂದೆ ತಾಯಿಗಳು ಸಹ ಹೆಣ್ಣು ಮಕ್ಕಳ ಸಬಲೀಕರಣ ಕಡೆ ಗಮನ ಹರಿಸಬೇಕು. ಈ ಸಬಲೀಕರಣನ ಹೇಗೆ ಮಾಡ್ಬೋದು ಅಂದರೆ, ಮೊದಲನೆಯದು ಅವಳು ಹುಟ್ಟುವ ಸಮಯದಿಂದನೇ ಆ ಹೆಣ್ಣು ಮಕ್ಕಳಿಗೆ ಪೌಷ್ಟಿಕ ಆಹಾರ, ಒಳ್ಳೆಯ ಮೌಲ್ಯಗಳನ್ನು ಕಲಿಸುತ್ತಾ ಅವರಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಹೇಗೆ ಅವರು ಗಂಡು ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸವನ್ನು ಕೊಟ್ಟು ವಿದ್ಯಾವಂತರನ್ನಾಗಿ ಮಾಡಬೇಕು ಅಂತ ಆಶಿಸ್ತಾರೋ ಅದೇ ಸಮಾನತೆಯಲ್ಲಿ ಹೆಣ್ಣು ಮಕ್ಕಳಿಗೂ ಸಹ ಅವರು ಒಂದು ಭವಿಷ್ಯವನ್ನು ರೂಪಿಸೋದಕ್ಕೆ ಅವರಿಗೆ ಮೊದಲನೆಯದಾಗಿ ಅವರಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು. ವಿದ್ಯಾಭ್ಯಾಸದ ಜೊತೆಗೆ ಅವರಿಗೆ ನಾನು ಹೇಳ್ದಂಗೆ ಜೀವನ ಮೌಲ್ಯಗಳು ಮತ್ತು ಅವರಿಗೆ ಒಳ್ಳೆಯ ಆಹಾರ, ಪೌಷ್ಟಿಕ ಆಹಾರದ ಸರಿಯಾದ ಸಮತೋಲನದಲ್ಲಿ ಚಿಕ್ಕ ವಯಸ್ಸಿನಿಂದ ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಕೊಡ್ತಾ ಬಂದಲ್ಲಿ ಅವರ ಆರೋಗ್ಯ, ಆರೋಗ್ಯ ಅಂದರೆ ಅವರ ಶರೀರ, ಅವರ ಮನಸ್ಸು ಪ್ರತಿಯೊಂದು ಆರೋಗ್ಯವಾಗಿದ್ದು ಅವರು ನಮ್ಮ ದೇಶದ ಉಜ್ವಲ ಭವಿಷ್ಯಕ್ಕೆ ಒಂದು ಪ್ರತಿನಿಧಿಗಳಾಗ್ತಾರೆ. ಸೊ ಇದ್ರ ಎರಡು ಕಡೆನೂ ನಮ್ಮ ಯಾರು ವ್ಯಕ್ತಿ ಕುಟುಂಬದವರು ಇರ್ತಾರೆ, ವೈದ್ಯ ಇವರು ಟೀಚರ್ಸ್ ಇರ್ತಾರೆ, ಶಾಲೆಗಳಲ್ಲಿರ್ತಾರೆ, ಮತ್ತು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜವಾಬ್ದಾರಿಯುತ ವ್ಯಕ್ತಿರು ಸಹ ಈ ಹೆಣ್ಣು ಮಕ್ಕಳ ಸಬಲೀಕರಣಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕಾಗುತ್ತೆ.
ಸಾವಿತ್ರಿ ಮೇಡಮ್ ನಮಸ್ಕಾರ. ನೀವು ಈ ಹೆಣ್ಮಕ್ಳು ಜಾಗೃತಿ ಅಭಿಯಾನವನ್ನು ಮಾಡ್ತಾ ಬಂದಿದ್ದೀರಾ. ಪ್ರತಿ ವರ್ಷವೂ ಒಂದು ಶಾಲೆ ಹೋಗಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ಕೊಂಡು ಬಂದಿದ್ದೀರಾ. ಈ ಹೆಣ್ಮಕ್ಳು ಜಾಗೃತಿ ಮೂಡಿಸುವಂಥ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಎಲ್ಲ ಸಮಾಜಕ್ಕೂ ಮುಕ್ತವಾಗಿ ಮಾಡಬೇಕಾಗಿದೆ. ಇವತ್ತು ಇದು ತುಂಬ ಹಿಂದುಳಿದಿದೆ. ಕೆಲವು ಶಾಲಾ ಮಟ್ಟದಲ್ಲಿ ನೀವು ಯಾವ ರೀತಿ ಇದನ್ನು ಜಾಗೃತಿ ಮೂಡಿಸ್ತಾ ಇದ್ದೀರಾ?
ಪ್ರಪ್ರಥಮವಾಗಿ ಇವತ್ತು ನಾವು ದೇಶದಾದ್ಯಂತ ಹೆಣ್ಣು ಮಕ್ಕಳ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ವಿಶೇಷವಾಗಿ ಬರೀ ಹೆಣ್ಣು ಮಕ್ಕಳೇ ಇರುವಂಥ ಪೋಷಕರಿಗೆ ಇವತ್ತು ಶುಭಾಶಯಗಳು, ಶುಭ ಹಾರೈಕೆಗಳು. ಏಕೆಂದರೆ ಅದು ಅಲ್ಲಿಂದನೇ ಶುರುವಾಗಬೇಕು, ಹುಟ್ಟಿದಾಗಿಂದನೇ. ಈಗ ಹುಟ್ಟಿದ ತಕ್ಷಣವೇ ಎಲ್ಲರೂ ಕೂಡ ತಾನು ಹೆಣ್ಣು ಮಗು ಹುಟ್ಟಿದ ತಕ್ಷಣ ಎಲ್ಲ ಕುಟುಂಬದಲ್ಲೂ ತುಂಬ ಏನು ಸಂತೋಷವಾಗಿ ವಿಜೃಂಭಿಸೋದಿಲ್ಲ ಅವರು. ಅಂದರೆ ಈಗ ಗಂಡು ಮಗು ಹುಟ್ಟಿದಾಗಿರುವಂಥ ಸಂಭ್ರಮ ಹೆಣ್ಮಗು ಹುಟ್ಟಿದಾಗ ಇರೋದಿಲ್ಲ. ಎಷ್ಟೋ ಸಲ ನಾವು ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾಗಿ ಸುಮಾರು ಸಂದರ್ಭಗಳಲ್ಲಿ ನಾವು ಹೆರಿಗೆ ಕೋಣೆಯಿಂದ ಆಗಲಿ, ಆಪ್ರೇಷನ್ ಥಿಯೇಟ್ರಿಂದ ಆಗಲಿ, ಇದಾದಮೇಲೆ ಹೆಣ್ಣು ಮಗು ಅಂತ ಹೇಳಿದಾಗ ಎಲ್ಲರ ರಿಯಾಕ್ಷನ್ನು ಕೂಡ ಅಂದರೆ ಸಂಭ್ರಮವಾಗಿ ಇರೋದಿಲ್ಲ, ಸಂತೋಷವಾಗಿ. ಸೊ ಇದು ಒಂದು ಏನು ಸೂಚಿಸುತ್ತೆ ಅಂದರೆ ನಮ್ಮ ಹೆಣ್ಣು ಮಕ್ಕಳು ಈ ಸಮಾಜದಲ್ಲಿ ಇನ್ನೂ ಕೂಡ ನಮಗೆ ಸ್ಥಾನಮಾನ ದೊರೆತಿಲ್ಲ. ಸೊ ಹಾಗಾಗಿ ಏನಾಗ್ತಿದೆ, ನಮಗೆ ಬೇಡ, ಅವಳಿಗೆ ಕಷ್ಟಪಡೋದು ಬೇಡ ಅಂತನೋ, ಅಥವಾ ದೌರ್ಜನ್ಯಕ್ಕೊಳಗಾಗೋದು ಬೇಡ ಅಂತನೋ, ಅಥವಾ ಇನ್ಯಾವ ಮನಸ್ಥಿತಿಯಿಂದನೋ ಆಕೆಗೆ ನಮ್ಮ ಕುಟುಂಬದಲ್ಲಿ ಹೆಣ್ಮಗು ಬೇಡ ಅನ್ನೋರ ಸಂಖ್ಯೆನೇ ಇನ್ನೂ ಇದೆ, ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ.
ಈ ಒಂದು ದಿನದ ಒಂದು ಮೂಲಕನಾರು ಅವರಿಗೆ ಇಲ್ಲ ನಾವೆಲ್ಲ ಇದ್ದೀವಿ, ಹೆಣ್ಣು ಮಕ್ಳು ಇರೋರೇ ಈಗ ಕುಟುಂಬದಲ್ಲಿ ಗಂಡು ಮಕ್ಳು ಇಲ್ಲ ಅಂದ ತಕ್ಷಣ ಏನು ಆ ಕುಟುಂಬದಲ್ಲಿ ಏನು ಪ್ರಗತಿ ಹೊಂದಲ್ಲ ಅಥವಾ ಸುಖ ಶಾಂತಿ ಇರಲ್ಲ ಅಂತ ಅಂದ್ಕೊಳ್ಳೋದು ತಪ್ಪಾಗುತ್ತೆ. ಹೆಣ್ಮಕ್ಳು ಇದ್ದರೂ ಕೂಡ ಅವರಿಗೆ ತಾವು ಪೋಷಕರಾಗಿ ಏನೇನು ಕರ್ತವ್ಯ ಮಾಡಬೇಕು, ಅವ್ರವ್ರ ಜವಾಬ್ದಾರಿಗಳನ್ನ ನಿಭಾಯಿಸಬೇಕು. ಸೊ ಆಗ ಸುಖ ಅಂದರೆ ಈಗ ನೆಮ್ಮದಿ ಅಥವಾ ಸುಖ ಸಂತೋಷ ಎಲ್ಲ ಗಂಡಿನಲ್ಲಿ ಗಂಡು ಮಗು ಹುಟ್ಟಿದಾಗಲಿ ಅಥವಾ ಹೆಣ್ಮಗು ಹುಟ್ಟಿದಾಗಲಿ ಸಿಗುವಂಥದ್ದಲ್ಲ. ಅದು ನಮ್ಮನ್ನು ನಾವೇ ಕಂಡ್ಕೋಬೇಕು. ನಮ್ಮ ನಡೆ ನುಡಿ, ನಮ್ಮ ಸಂಸ್ಕೃತಿ, ನಮ್ಮ ಒಂದು ಸಮಾಜದಲ್ಲಿ ನಾವು ನಡ್ಕೊಳ್ಳುವಂಥ ರೀತಿಯಲ್ಲಿ ಸಣ್ಣ ಪುಟ್ಟ ವಿಷಯಗಳಲ್ಲಿ ಖುಷಿ ಪಡುವಂಥ ಇದು, ಸರಳವಾದ ಜೀವನ ನಡೆಸೋದು, ಇವುಗಳಿಂದ ಅದು ಸುಖ ಶಾಂತಿ ಬರುತ್ತೆ ಹೊರತು ಗಂಡು ಮಕ್ಕಳು ಆದ ತಕ್ಷಣವೇ ಎಲ್ರಿಗೂ ಏನು ನೆಮ್ಮದಿ ಸಿಕ್ಕೋದಿಲ್ಲ. ಯಾಕೆಂದರೆ ಇದು ನೋಡ್ತಾ ಇದ್ದೀವಿ, ಹುಟ್ಟಿದಾಗ ಅಷ್ಟೇ ಅವ್ರ ಸಂಭ್ರಮ, ಕೊನೆ ಕೊನೆಯಲ್ಲಿ ಏನಾಗ್ತದೆ ವೃದ್ಧಾಪ್ಯದಲ್ಲಿ ಅವರು ಎಷ್ಟೇ ಗಂಡು ಮಕ್ಕಳಿದ್ರು ಈಗ ಎಷ್ಟೋ ಒಂದು ಹಳ್ಳಿಗಳಲ್ಲಿ ಒಬ್ಬೊಬ್ಬರೇ ವಯಸ್ಸಾದವರೆಲ್ಲ ವಾಸಿಸ್ತಾ ಇದ್ದಾರೆ. ಸೊ ಇವುಗಳ ಬಗ್ಗೆ ಅಂದರೆ ನಾವು ಹೆಣ್ಣು ಮಕ್ಕಳು ಕೂಡ ಈಗ ಯಾಕೆ ಅವರು ಒಬ್ಬೊಬ್ಬರೇ ಈಗ ಹೆಣ್ಮಕ್ಳಿರೋರು ನಮ್ಮ ಮನೆಗೆ ಬಂದಿರಿ ಅಂತಂದರೂ ಕೂಡ ಆ ವೃದ್ಧಾಪ್ಯದಲ್ಲಿ ಅಯ್ಯೋ ಸಮಾಜ ಏನು ಅನ್ಕೊಳತ್ತೆ, ಅಯ್ಯೋ ಹೆಣ್ಮಕ್ಳು ಮನೇಲಿ ಇರೋ ಸ್ಥಿತಿ ಬಂತ ನನಗೆ ಅನ್ನೋ ಒಂದು ಮನಸ್ಥಿತಿ ಇನ್ನೂ ಇದೆ ನಮ್ಮ ಪೋಷಕರಲ್ಲಿ. ಸೊ ಅವೆಲ್ಲ ಹೋಗ್ಲಾಡಿಸ್ಬೇಕು. ಗಂಡು ಹೆಣ್ಣು ಸಮನ ಅಂತ ಇದು, ಅದು ಪ್ರಕೃತಿಯ ನಿಯಮ, ಒಂದು ಗಂಡು ಒಂದು ಹೆಣ್ಣು ಹೀಗಿರಬೇಕು ಅಂಥೇಳಿ. ನಮ್ಮ ಸಮಾಜ ಸರಿ ಇಲ್ಲದೆ ಇರೋದ್ರಿಂದ ನಾವು ಮಾಡ್ತಾ ಇರೋ ತಪ್ಪುಗಳಿಂದ ಹೆಣ್ಣಿಗೆ ಎರಡನೇ ಸ್ಥಾನ ಸಿಗ್ತಾ ಇದೆ, ಪುರುಷ ಪ್ರಧಾನ ಆಗೋಗಿದೆ ಈ ಸಮಾಜ. ಸೊ ಇವುಗಳ ಬಗ್ಗೆ ನಾವೀಗ ಏನು ಮಾಡಬೇಕು, ನಮ್ಮ ಹೆಣ್ಮಕ್ಳನ್ನ ಇಂಥ ಸಮಾಜದಲ್ಲೂ ತಮ್ಮನ್ನು ತಾವು ರಕ್ಷಿಸ್ಕೊಂಡು, ತಮ್ಮ ಆರೋಗ್ಯವನ್ನು ತಾವು ರಕ್ಷಿಸ್ಕೊಂಡು, ಧೈರ್ಯವಾಗಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರೋಗ್ಯವಾಗಿ ಧೈರ್ಯ ತುಂಬಿಟ್ಟು ಸಮಾಜದಲ್ಲಿ ತಮ್ಮನ್ನು ತಾವು ಮೇಲೆ ಹೇಗೆ ಬರೋದು ಅನ್ನೋದ್ರ ಬಗ್ಗೆ ಎಲ್ಲ ಶಾಲೆಗಳಲ್ಲೂ ಕೂಡ ನಾವು ಹೋಗ್ಬಿಟ್ಟು ಅವರಿಗೆ ಅಂದರೆ ಹೆಣ್ಮಕ್ಳು ಅವ್ರ ಬೆಳವಣಿಗೆ ಈಗ ಹುಟ್ಟಿದಾಗ ಹೇಗೆ ಇದು ಬೆಳೆಸ್ಬೇಕಾದ್ರೆ ಅವ್ರ ಪೋಷಕರು ಯಾವ ರೀತಿ ಗಂಡನ್ನ ಹೆಣ್ಣನ್ನು ಸಮನಾಗಿ ಅವರು ಬೆಳೆಸ್ಬೇಕು. ಹಾಗೆಯೇ ಈಗ ವಿದ್ಯಾಭ್ಯಾಸ ಹೇಳಿದರು ಮೇಡಮ್, ಅದು ಅಂದರೆ ತುಂಬ ತುಂಬ ಇಂಪಾರ್ಟೆಂಟು. ಎಲ್ಲ ಹೆಣ್ಮಕ್ಳಿಗೂ ಕೂಡ ಶಿಕ್ಷಣ ಕೊಡಲೇಬೇಕು. ಶಿಕ್ಷಣ ಇಲ್ಲದೆ ಯಾವ ಸಬಲೀಕರಣ ಸಾಧ್ಯ ಇಲ್ಲ. ಹಾಗೆಯೇ ಶಿಕ್ಷಣ ಅಂದ ತಕ್ಷಣ ಎಲ್ಲರೂ ಏನು ಒಂದು SLC ಮಾಡಿಬಿಟ್ರೆ ಸಾಕು ಅನ್ನೋ ಥರದಲ್ಲಿ ಇದ್ಬಿಟ್ಟು ಈಗಲೂ ಕೂಡ 18 ವರ್ಷ ತುಂಬ್ತಿದ್ದಂಗೆ ಇದನ್ನು ಮದುವೆ ಮಾಡ್ತಾ ಇರೋರ ಸಂಖ್ಯೆ ತುಂಬ ಜಾಸ್ತಿ ಆಗಿದೆ.
ಮದುವೆ.
ಅವುಗಳ ಬಗ್ಗೆನೂ ನಾವು ಹೆಣ್ಮಕ್ಳಿಗೆ ಹೇಳ್ತೀವಿ, ಯಾರು ಕೂಡ ಈ SLC ಆಗ್ತಿದ್ದಂಗೆ PUC ಆಗ್ತಿದ್ದಂಗೆ ಮದುವೆ ಆಗಬೇಡಿ. ನೀವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರೋಗ್ಯವಾಗಿ ಸಮಾಜವನ್ನು ಎದುರಿಸುವಂಥ ಶಕ್ತಿ ಬಂದು ಕುಟುಂಬ ನಿರ್ವಹಿಸುವಂಥ ಒಂದು ಅವ್ರಿಗೆ ಧೈರ್ಯ ಬಂದ ಮೇಲೆ ಅಂದರೆ ಒಂದು 20 ವರ್ಷನಾದ್ರು ಕಡಿಮೆ ಮಿನಿಮಮ್ 20-21 ವರ್ಷ ಆದರೂ ಆಗಲೇಬೇಕು. ಅಲ್ಲಿ ತನಕ ಮದುವೆ ಆಗಬಾರ್ದು. ಹಾಗೆಯೇ ಅಲ್ಲಿ ತನಕ ಹೇಗೆ ಅವರು ನಡೆ ನುಡಿ ಇರಬೇಕು.
ಮೇಡಮ್, ಈಗ ಸರ್ಕಾರಗಳು ಕೂಡ ವಿಶೇಷವಾಗಿ ಈ ಹೆಣ್ಮಕ್ಳನ್ನ ಆಚರಣೆ ಅಂದರೆ ಹೆಣ್ಮಕ್ಳದ್ದು ಗೌರವ ಕೊಡೋಕ್ಕೋಸ್ಕರ ಹಲವಾರು ವಿಶೇಷ ಯೋಜನೆಗಳನ್ನು ಹಾಕ್ಕೊಂಡಿದೆ. ಪ್ರತಿ ಬಾರಿನೂ ಅದನ್ನು ಅನುಷ್ಠಾನಕ್ಕೆ ತರ್ತಾ ಇದೆ. ಎಲ್ಲೋ ಒಂದು ಕಡೆ ಆ ಅನುಷ್ಠಾನ ಆ ಮೂಲಭೂತವಾಗಿ ಈ ಹೆಣ್ಮಕ್ಳಿಗೆ ತಲುಪ್ತಾ ಇಲ್ಲ ಅನ್ನೋ ಒಂದು ಒಂಥರ ಕಾಡ್ತಾ ಇಲ್ವಾ ಅದು? ಕೆಲವು ಕಡೆ ಹಳ್ಳಿಗಳ ಮಟ್ಟಕ್ಕೆ ಅದಿನ್ನೂ ಹೋಗಿಲ್ವೇನೋ, ಬರೀ ಜಾಹೀರಾತಲ್ಲೇ ಪೇಪರ್ನಲ್ಲೇ ಜಾಹೀರಾತು ಮುಖಾಂತರ ತೋರಿಸ್ತಾರೆ.
ಹೌದು, ನಿಜ,
ಅದಿನ್ನೂ ವಿಶೇಷವಾಗಿ ಹಳ್ಳಿಗಳ ಮತ್ತು ಗ್ರಾಮೀಣ ಭಾಗದಲ್ಲಿ ಅದು ವಿಶೇಷವಾಗಿ ತಲುಪ್ತಾ ಇಲ್ಲ ಅಂತ ಒಂದು ಕೊರಗು ಕಾಡ್ತಾ ಇದೆ ಜನಗಳಿಗೆ. ಅಂದರೆ ನೋಡೋಕ್ಕೆ ಜಾಹೀರಾತುಗಳು ಕೊಡ್ತಾರೆ, ಹೆಣ್ಮಕ್ಳಿಗೆ ನಾವು ಈ ಥರ ಕೊಡ್ತಾ ಇದ್ದೀವಿ, ಈ ಥರ ನಾವು ಸ್ಯಾನಿಟರಿ ಪ್ಯಾಡ್ ಕೊಡ್ತಾ ಇದ್ದೀವಿ, ಈ ಥರ ಯೂಸ್ ಮಾಡಿ, ಇನ್ನೂ ಏನೋ ಒಂಥರ ಅವರಿಗೆ ಒಂಥರ ಕೊರತೆ ಕಾಣ್ತಾ ಇದೆ ಅನಿಸ್ತಾ ಜಗತ್ತಿನಲ್ಲಿ ಅದು ಅಸಮಾನತೆ ತುಂಬ ತೀವ್ರವಾಗಿ ಕಾಡ್ತಾ ಇದೆ ಅನ್ನೋದು ನಿಮಗೆ ಅನ್ನಿಸ್ತಾ ಇಲ್ವಾ ಮೇಡಮ್?
ಖಂಡಿತ. ಇದಕ್ಕೆ ಕಾರಣ ಏನಂದರೆ, ಅವರು ಡಾಕ್ಟರ್ ಸಾವಿತ್ರಿ ಅವ್ರು ಹೇಳ್ದಂಗೆ ನಮ್ಮ ಸಮಾಜದ ತಪ್ಪು ಬಹಳ ಇದೆ ಇದರಲ್ಲಿ. ಸರ್ಕಾರ ಈ ಒಂದು ಏನು ಅಸಮಾನತೆ ಇದೆ ಪುರುಷರು ಮತ್ತು ಮಹಿಳೆಯರಲ್ಲಿ. ಈಗ ನೋಡಿದರೆ ಹಾಸನ ಜಿಲ್ಲೆಯಲ್ಲಿ ನಿಮಗೆ 1091 ಪುರುಷರಿಗೆ 964 ಹೆಣ್ಣು ಮಕ್ಕಳು 1ರಿಂದ 6 ವರ್ಷ ವಯಸ್ಸಿನಲ್ಲಿ ಅಂಕಿಅಂಶಗಳು ಹೇಳ್ತಾ ಇದೆ. ಸೊ ಇದು ನಾವು ಸರ್ಕಾರ ಇದನ್ನು ಹೆಣ್ಣು ಮಕ್ಕಳನ್ನ ಸಬಲೀಕರಣ ಮಾಡೋದಕ್ಕೆ ಬಹಳಷ್ಟು ಯೋಜನೆಗಳನ್ನು ಹಾಕ್ಕೊಂಡಿದ್ದಾರೆ. ಎಲ್ಲೋ ಒಂದು ಕಡೆ ಅದರಲ್ಲಿ ಏನು ತಲುಪಬೇಕು, ನೀವು ಹೇಳ್ದಂಗೆ ಯಾಕೆ ತಲುಪ್ತಾ ಇಲ್ಲ ಅಂತಂದರೆ, ಸರ್ಕಾರ ನಡೆಸೋರಾಗಲಿ ಅಥವಾ ಅದನ್ನು ಪೋಷಕರು ಯಾರು ಅದನ್ನು ಉಪಯೋಗ ಪಡಬೇಕೋ ಅವರಲ್ಲೇನೆ ಒಂದು ಅರಿವು ಮೂಡಿಲ್ಲ, ಅವರಲ್ಲಿ ಒಂದು ಕಮಿಟ್ಮೆಂಟ್ ಅನ್ನೋದಿಲ್ಲ. ಕಮಿಟ್ಮೆಂಟ್ ಏನಂದರೆ, ನಾನು ಹೆಣ್ಣು ಮಕ್ಕಳನ್ನ ಮುಂದೆ ತರಬೇಕು, ಅವರಿಗೆ ಸಹಾಯ ಮಾಡಬೇಕು ಅನ್ನೋದು ಯಾರು ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಅದನ್ನು ಸರಿಯಾದ ರೀತಿಯಲ್ಲಿ ಹೆಣ್ಣು ಮಕ್ಕಳಿಗೆ ತಲುಪಿಸೋದಕ್ಕೆ ಸರ್ಕಾರ ನಿಯಮಗಳನ್ನು ತಂದಿದೆ, ಸರ್ಕಾರ ಹಣ ಸಹಾಯವನ್ನು ಮಾಡ್ತಾ ಇದೆ. ಬಟ್ ಅದು ಒಂದು ಕಡೆ ಅದು ಸರಿಯಾದ ರೀತಿಯಲ್ಲಿ ತಲುಪ್ತಾ ಇರೋದಕ್ಕೆ ಕಾರಣ ಏನು? ಅದರಲ್ಲಿ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಇರ್ಬೋದು, ರಾಜಕಾರಣಿಗಳು ಇರ್ಬೋದು, ಅವರು ಒಂದು ಕಡೆ ಎಲ್ಲೋ ಒಂದು ಕಡೆ ಅದ್ರ ಬಗ್ಗೆ ಜಾಸ್ತಿ ಕಾಳಜಿ ವಹಿಸಿ ಅದು ತಲುಪಲೇಬೇಕು, ಅದು 100% ತಲುಪಬೇಕು ಅನ್ನೋದು ಅಟೆನ್ಷನ್ ಕೊಡ್ತಾ ಇಲ್ಲ ಒಂದು ಕಡೆ. ಇನ್ನೊಂದು ಕಡೆ ಪೋಷಕರು ಈಗ ಹೇಳ್ತಾರೆ, 18 ವರ್ಷದ ಮುಂಚೆ ನಿಮ್ಮ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಬೇಡಿ ಅಂತ ಹೇಳಿದ್ರೆ ಮುಚ್ಚು ಮರೆ ಮಾಡಿ ಎಲ್ಲೋ ಒಂದು ಒಳ್ಳೆ ಗಂಡು ಸಿಕ್ಬಿಡ್ತು, ಹೆಣ್ಣು ಮಗಳು ಮದುವೆ ಮಾಡಿ ಕಳಿಸ್ಬಿಟ್ರೆ ನನ್ನ ಜವಾಬ್ದಾರಿ ಕಳೆದೋಯ್ತು ಅನ್ನೋ ಒಂದು ರೀತಿಯಲ್ಲಿ ಅದನ್ನೆಲ್ಲ ಮುಚ್ಚಿಟ್ಬಿಟ್ಟು ಮದುವೆ ಮಾಡೋಕ್ಕೆ ಒಳಗಾಗ್ತಾರೆ. ಎರಡನೇದು, ಈಗ ಸರ್ಕಾರದಲ್ಲಿ, ರಾಷ್ಟ್ರೀಯ ಸರ್ಕಾರದಲ್ಲೇ ಬಂದಿದೆ ಭ್ರೂಣ ಲಿಂಗ ಪತ್ತೆ ಹಚ್ಚೋದು ಮತ್ತು ಭ್ರೂಣಲಿಂಗ ಪತ್ತೆ ಮಾಡಿ ಅದನ್ನು ಭ್ರೂಣ ಹತ್ಯೆ ಮಾಡ್ತಕ್ಕಂಥದ್ದು ಶಿಕ್ಷಾರ್ಹ ಅಪರಾಧವಾಗಿದೆ. ಆದರೂ ಸಹ ಎಲ್ಲೋ ಒಂದು ಕಡೆ ನಮ್ಮ ಸಮಾಜದಲ್ಲಿ ಕೆಲವರು ಕಟುಕರು ಈ ಸ್ಕ್ಯಾನಿಂಗನ್ನು ಮಾಡಿ ಅದನ್ನು ಪತ್ತೆ ಹಚ್ಚಿ ಆ ಗರ್ಭಪಾತವನ್ನು ಮಾಡುವಂಥ ಕೃತ್ಯ ಇವತ್ತಿಗೂ ಸಹ ಭಾರತ ದೇಶದಲ್ಲಿ ಬಹಳಷ್ಟು ನಡೀತಾ ಇದೆ. ಇದಕ್ಕೆ ಯಾರು ಕಾರಣ?
ಅದಕ್ಕೆ ಕಾನೂನು ಪ್ರಕಾರ ಅಲ್ಲ, ಕಾನೂನು ಪ್ರಕಾರ ಶಿಕ್ಷೆಗೊಳಪಡಿಸೋಕ್ಕೆ ಕಠಿಣ ಕಾನೂನು ಕೂಡ ಮಾಡಿದ್ದಾರೆ.
ಸರ್ಕಾರ ಒಂದೇನಾ? ಇಲ್ಲ. ಇದರಲ್ಲಿ ಸಾಮಾಜಿಕವಾಗಿಯೂ ಸಹ ಕಾನೂನಿದೆ, ಬಟ್ ಇದು ಕಾನೂನಿನ ಕಣ್ಣು ಮುಚ್ಚಿ ಮುಚ್ಚು ಮರೆ ಮಾಡಿ ಎಲ್ಲೋ ಒಂದು ಕಡೆ ಮಾಡ್ತಾ ಇದ್ರೆ ಕಾನೂನಿನ ಕೈ ಎಟಕಕ್ಕಾಗದೇ ಇರ್ತಂಥ ದೂರದಲ್ಲಿ ಇದನ್ನು ನಡೀತಾ ಇದ್ದಾರೆ. ಮತ್ತೆ ನಮ್ಮ ಸಮಾಜದಲ್ಲಿ ಉದಾಹರಣೆಗೆ ಯಾರೋ ಒಬ್ರು ಪಕ್ಕದ ಮನೆಯಲ್ಲಿ ಒಂದು ಮಹಿಳೆಗೆ 2 ಹೆಣ್ಮಕ್ಳಾಗಿದೆ ಅಥವಾ ಒಂದು ಹೆಣ್ಮಗು ಆಗಿದೆ ಅಂತ ಅಂದಾಗ ಅವಳನ್ನ ನೀನು ಸಂತೋಷವಾಗಿರು, ನಿನ್ನ ಹೆಣ್ಮಕ್ಳನ್ನ ಓದಿಸು, ನೀನು ಅವ್ರಿಗೆ ಸಬಲೀಕರಣ ಮಾಡೋದನ್ನು ಬಿಟ್ಬಿಟ್ಟು ಭಾಳಷ್ಟು ಸಮಾಜದಲ್ಲಿ ಏನು ಹೇಳ್ತಾರೆ, ಅಯ್ಯೋ ನಿನಗೆ ಗಂಡು ಹುಟ್ಟಿಲ್ವಮ್ಮ ನೋಡಿ ಇನ್ನೊಂದನ್ನು ಮಾಡ್ಕೋ, ಅಥವಾ ಯಾರೋ ಕೆಲವರು ಹೇಳ್ತಾರೆ ಅಲ್ಲಿ ಹೋಗಿ ನೋಡ್ಸು, ಇಲ್ಲಿ ಹೋಗಿ ನೋಡ್ಸು, ಶಾಸ್ತ್ರ ಕೇಳು, ಇನ್ನೊಂದು ಮದುವೆನೂ ಕೂಡ, ಅಥವಾ ಗಂಡನೇ ಬಿಟ್ಟು ಹೋಗಿ ಮದುವೆ ಬೇರೆ ಮದುವೆ ಮಾಡ್ತಕ್ಕಂಥ ಸಂದರ್ಭಗಳಲ್ಲೂ.
ಇನ್ನೊಂದು ಮದುವೆ ಕೂಡ ಮಾಡ್ತಾರೆ.
ಸೊ ಇದು ಒಂದು ಸಾಮಾಜಿಕ ಪಿಡುಗು.
ಸೊ ಮಹಿಳೆಯರನ್ನ, ಹೆಣ್ಣು ಮಕ್ಕಳನ್ನ ಸಬಲೀಕರಣ ಮಾಡಬೇಕು ಅಂತಂದರೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಪುರುಷರು, ಮಹಿಳೆಯರು, ಜವಾಬ್ದಾರಿಯುತ ಸಮಾಜದಲ್ಲಿರ್ತಕ್ಕಂಥ ರಾಜಕಾರಣಿಗಳು, ಒಂದು ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಅಧಿಕಾರಿಗಳು, ಅಧಿಕಾರದಲ್ಲಿ ಇಲ್ಲದೇ ಇರ್ತಕ್ಕಂಥ ನಮ್ಮಂಥ ವೈದ್ಯರುಗಳಾಗ್ಬೋದು, ಟೀಚರ್ಗಳಾಗ್ಬೋದು, ಲಾಯರ್ಸ್ ಆಗ್ಬೋದು, ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಸಹ ಇದಕ್ಕೆ ಕೈ ಜೋಡಿಸ್ಬೇಕು. ಉದಾಹರಣೆಗೆ ಯಾರ್ದೋ ಒಬ್ರದ್ದು ಜಮೀನೇ ಇರುತ್ತೆ ಅಂತ ಇಟ್ಕೊಳ್ಳಿ. ಆ ಜಮೀನಿನಲ್ಲಿ ನಾವು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಇಬ್ಬರನ್ನೂ ಕರ್ಕೊಂಬಂದು ಕೂಲಿ ಕೊಡ್ತಾ ಇದ್ದೀವಿ. ಅಂಥ ಸಂದರ್ಭದಲ್ಲಿ ಗಂಡಿಗೆ ನಾವು 500 ರೂಪಾಯಿ ಕೊಟ್ಟು ಹೆಣ್ಣಿಗೆ ಯಾಕೆ 400 ರೂಪಾಯಿ ಕೊಡ್ತಾ ಇದ್ದೀನಿ? ಇದು ತಾರತಮ್ಯ ಅಲ್ವಾ? ಸೊ ಸರ್ಕಾರ ಎಲ್ಲವನ್ನೂ ಸರ್ಕಾರವೇ ಮಾಡೋಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ನಿಯಮಗಳನ್ನು ಮಾಡ್ಬೋದು, ಕಾನೂನನ್ನು ಮಾಡ್ಬೋದು, ಕಾರ್ಯಕ್ರಮಗಳನ್ನು ಹಮ್ಮಿಕೋಬೋದು. ಬಟ್ ಅದನ್ನು ತಲುಪಿಸ್ಬೇಕಾಗಿದ್ದು ಅವರು. ಬಟ್ ಅದನ್ನು ಉಪಯೋಗಿಸ್ಕೊಂಡು ಬೇಕಾಗಿರ್ತಕ್ಕಂಥವ್ರು ಸಮಾಜದಲ್ಲಿ ಇರ್ತಕ್ಕಂಥವ್ರು, ಹೆಣ್ಣು ಮಕ್ಕಳನ್ನ ಹೆತ್ತಿರ್ತಕ್ಕಂಥವ್ರು, ಪೋಷಕರು, ಇವರು ಟೀಚರ್ಸು ಹೇಳ್ಕೊಡ್ಬೇಕು. ಮತ್ತು ಈ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥವ್ರು ತಂದೆ ತಾಯಿಗಳಿಗೆ ಈ ಥರ ಇದೆಲ್ಲ ಕಾರ್ಯಕ್ರಮಗಳಿದ್ದಾವೆ, ಇದನ್ನು ಉಪಯೋಗಿಸ್ಕೊಳ್ಳಿ, ಮತ್ತು ಯಾರು ಉಪಯೋಗಿಸ್ಕೊತಾ ಇಲ್ವೋ ಅವರನ್ನು ಐಡೆಂಟಿಫೈ ಮಾಡಿ ಅವರಿಗೆ ಅದನ್ನು ತಲುಪುವಂಥ ರೀತಿಯಲ್ಲಿ ನಾವು ಅವರಿಗೆ ಸಹಾಯ ಮಾಡಬೇಕು. ಸೊ ಇದು ಪ್ರತಿಯೊಬ್ಬರು ಕೈ ಜೋಡಿಸದೆ ಹೋದರೆ ಒಬ್ಬರಿಂದ ಇಬ್ಬರಿಂದ ಆಗ್ತಕ್ಕಂಥ ಕೆಲಸ ಇಲ್ಲ. ಸೊ
ಸಾವಿತ್ರಿ ಮೇಡಮ್, ಇವಾಗ ಗ್ರಾಮ ಪಂಚಾಯಿತಿಲಾಗಲಿ ನಮ್ಮ ರಾಜ್ಯದಲ್ಲಿ ಈ ವೈದ್ಯರುಗಳು ಗ್ರಾಮ ಪಂಚಾಯಿತಿಲಿ ಸೇವೆ ಮಾಡೋಕ್ಕೆ ಹಿಂದೇಟಾಗ್ತಾರೆ. ಕೆಲವು ವೈದ್ಯರುಗಳು ಹೋಗಲ್ಲ, ನಮಗೆ ನಗರ ಪ್ರದೇಶಗಳೇ ಬೇಕು, ನಾವು ಇಲ್ಲೇ ಅಂದರೆ ಸೌಲಭ್ಯಗಳು ವಂಚಿತರಾಗ್ತೀವಿ, ನಾವು ಅಲ್ಲೇ ವಿಶೇಷವಾದ ಸೌಲಭ್ಯಗಳಿರುತ್ತೆ ನಗರ ಪ್ರದೇಶದಲ್ಲಿ, ಹತ್ತಿರ ಇರುತ್ತೆ, ನಾವು ಹೋಗಬೇಕು ಮಾಡಬೇಕು ಅಂತ ಇರುತ್ತೆ. ಗ್ರಾಮೀಣ ಮಟ್ಟದಲ್ಲಿ ಹೋಗಿ ಕೆಲಸ ಮಾಡಲ್ಲ. ಆ ಗ್ರಾಮೀಣ ಮಟ್ಟದಲ್ಲಿ ಒಳ್ಳೆ ಡಾಕ್ಟ್ರುಗಳು ಹೋಗಿ ಕೆಲಸ ಮಾಡದೇ ಇದ್ದಾಗ ಸಮಾಜದಲ್ಲಿ ಒಂಥರ ಕುಂಠಿತ ಅನಿಸುತ್ತೆ. ಕೆಲವು ವಿಶೇಷ ಸೌಲಭ್ಯಗಳು ಹಳ್ಳಿಗರಿಗೆ ಸಿಗಲ್ಲ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇವತ್ತಿನ ಕಾರ್ಯಕ್ರಮಕ್ಕೆ ಇದು ನೇರವಾಗಿ ಅನ್ವಯಿಸುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಇತ್ತೀಚಿನ ದಿನಗಳಲ್ಲಿ ವೈದ್ಯರ ಸಂಖ್ಯೆ ಜಾಸ್ತಿ ಆಗಿದೆ.
ಇದು ಅನ್ವಯಿಸಲ್ಲ.
ಹಾಗಾಗಿ ಖಂಡಿತ ಈಗ ಪ್ರತಿಯೊಂದು ಇದರಲ್ಲೂ ಕೂಡ PHCಗಳಲ್ಲಿ, CHCಗಳಲ್ಲಿ ಪ್ರತಿಯೊಂದರಲ್ಲೂ ಕೂಡ ಮಕ್ಕಳ ತಜ್ಞರಿದ್ದಾರೆ, ಸ್ತ್ರೀರೋಗ ತಜ್ಞರಿದ್ದಾರೆ, ಎಲ್ಲರೂ ಕೂಡ ಇದೆ.
PHC CHCನಲ್ಲಿದ್ದಾರೆ.
ಈಗ ಹಳ್ಳಿ ಹಳ್ಳಿಗೂ ಡಾಕ್ಟರ್ಸ್ ಸೌಲಭ್ಯ ದೊರಕ್ತಾ ಇದೆ. ಅದು ಹೆಚ್ಚು ಹೆಚ್ಚು ವೈದ್ಯರ ಸಂಖ್ಯೆ ಜಾಸ್ತಿ ಆಗ್ತಿರೋದ್ರಿಂದ ಎಲ್ಲರೂ ಕೂಡ ನಗರದಲ್ಲೇ ಮಾಡಲಿಕ್ಕಾಗೋದಿಲ್ಲ. ಸೊ ಈಗ ಇದು ಸೂಪರ್ ಸ್ಪೆಷಾಲಿಟಿ ಡಾಕ್ಟರ್ಸ್ಗಳು ಅಂದರೆ ಕಾರ್ಡಿಯಾಲಜಿಸ್ಟ್ ಆಗಲಿ ಅಥವಾ ಕಿಡ್ನಿ ಸ್ಪೆಷಲಿಸ್ಟ್, ಅವರು ಹಳ್ಳಿಗಳಲ್ಲಿ ಹೋಗಿ ಮಾಡಲಿಕ್ಕಾಗಲ್ಲ. ಏಕೆ ಅಂತಂದರೆ ಅದಕ್ಕೆ ಅವ್ರೇನಾದ್ರು ಚಿಕಿತ್ಸೆ ಕೊಡಬೇಕು ಅಂದರೆ ಎಲ್ಲ ಸೌಲಭ್ಯಗಳು ಇರಬೇಕು. ಅಂಥವ್ರು ಮಾತ್ರ ಡಿಸ್ಟ್ರಿಕ್ಟ್ ಇದರಲ್ಲಿ ಅಥವಾ ಹೈಯರ್ ಇದರಲ್ಲಿ ಇದು ಮಾಡ್ತಾರೆ. ಸೊ ಇಲ್ಲಿ ಏನು ಅಂತಂದರೆ ಹೆಣ್ಮಕ್ಳು ಆರೋಗ್ಯನ ನೋಡ್ಕೊಳಕ್ಕೆ ಬಂದಾಗ ಅಲ್ಲಿ ಹೆಚ್ಚಿನ ಅಂದರೆ ಈ ಇದಕ್ಕೆ ಸಂಬಂಧಪಟ್ಟಂಗೆ ಮಾತಾಡೋದಾದರೆ ಹೆಚ್ಚು ಹೆಚ್ಚು ವೈದ್ಯರು ಗ್ರಾಮೀಣ ಪ್ರದೇಶದಲ್ಲಿ ಇದಾದರೆ ಎಷ್ಟೋ ಹೆಣ್ಮಕ್ಳು ಏನಾಗ್ತದೆ ಅಂದರೆ ಅವ್ರಿಗೆ ಎಷ್ಟೊಂದು ಮುಟ್ಟಿನ ಸಮಸ್ಯೆ ಇರ್ಬೋದು, ಹದಿಹರೆಯದಲ್ಲಿ ಸಮಸ್ಯೆ ಇರಬಹುದು. ಅಲ್ಲಿ ಡಾಕ್ಟ್ರ್ ಇಲ್ಲ ಅಂತಂದಾಗ ಏನಾಗುತ್ತೆ, ಅವರು ಎಲ್ಲರೂ ಕೂಡ ಸಿಟಿಗೆ ಬಂದ್ಬಿಟ್ಟು ತೋರಿಸ್ಲಿಕ್ಕೆ ಆಗೋದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಅವರ ಆರೋಗ್ಯ ಶುರುನಲ್ಲಿ ಸರಿಗೆ ಮಾಡಲಿಲ್ಲ ಅಂದರೆ ಅದು ತೀವ್ರವಾಗಿಬಿಟ್ಟು ಆಮೇಲೆ ಅವರು ತೊಂದರೆ ಅನುಭವಿಸಂಗೆ ಆಗ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಅಂದರೆ ಅಲ್ಲಿ ಸಿಗುವ ಸೌಲಭ್ಯಗಳು ಈಗ ಸಿಗ್ತಾ ಇದೆ ಅಂತ ನನ್ನ ಅನಿಸಿಕೆ.
ಮತ್ತು ಅದೇ ನಿಟ್ಟಿನಲ್ಲಿ ಸರ್ಕಾರನೂ ಸಹ ಭಾಳಷ್ಟು ಕಾರ್ಯಕ್ರಮಗಳಿಗೆ ಪೋಷಣ್ ಅಭಿಯಾನ ಅಂತ ಹಾಕ್ಕೊಂಡಿದೆ. ಮತ್ತು ನಮ್ಮಂಥ ಸಂಘ ಸಂಸ್ಥೆಗಳು ಸಹ ನಾವು ಹಳ್ಳಿ ಹಳ್ಳಿಗೂ ಹೋಗಿ ಅಲ್ಲಿ ಮಕ್ಕಳಿಗೆ, ನಾವು ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಅರಿವಿನ ಕಾರ್ಯಕ್ರಮಗಳನ್ನು ಬಹಳಷ್ಟು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದು ಒಂದು ಕಡೆ ಆಗ್ತಾ ಇದೆ. ಮತ್ತು ಆಶಾ ವರ್ಕರ್ಸ್ಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಯಾಕೆಂದರೆ ಎಲ್ಲ ಕಡೆನೂ ವೈದ್ಯರೇ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದರೆ ವೈದ್ಯರಿಗೆ ಹುಷಾರಿಲ್ಲದೆ ಇರೋರನ್ನ ನೋಡಬೇಕಾಗತ್ತೆ, ಹೆರಿಗೆ ಮಾಡಿಸ್ಬೇಕಾಗತ್ತೆ, ಮೀಟಿಂಗ್ಗಳಿಗೆ ಹೋಗಬೇಕಾಗತ್ತೆ, ಇವೆಲ್ಲ ಮಾಡಬೇಕಾದ್ರೆ. ಮತ್ತು ಸಾಮಾನ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ 24 ಗಂಟೆ ಸಮಯ ಒಂದೇ ಒಬ್ಬರು ವೈದ್ಯರು 365 ದಿನನೂ ಸೇವೆ ಸಲ್ಲಿಸೋಕೆ ಆಗ್ತಾ ಇಲ್ಲ. ಈ ಜಸ್ಟ್ ಹಿಂದಿನ ದಿನಗಳಲ್ಲಿ 2-3 ದಿನದಲ್ಲಿ ನಮ್ಮ ಆರೋಗ್ಯ ಸಚಿವರು ಹೇಳಿದ್ದಾರೆ, ನಾವು ಇನ್ನೂ ಹೆಚ್ಚು ಸ್ತ್ರೀರೋಗ ತಜ್ಞರನ್ನ ತಗೊಂತೀವಿ, ಇಬ್ಬಿಬ್ಬರನ್ನ ಹಾಕ್ತೀವಿ ಒಂದು ಕಡೆ. ಅದಕ್ಕೆ ನಿಜವಾಗ್ಲೂ ಒಂದು ಆಶಾದಾಯಕವಾದ ಒಂದು ಸಂಗತಿ. ಅದರ ಜೊತೆಗೆ ವೈದ್ಯರಿಗೆ ಇರತಕ್ಕಂಥ ಸೌಲಭ್ಯಗಳನ್ನು ಸಹ ನೀಡಬೇಕಾಗತ್ತೆ. ಸೊ ಅಂಥ ಕಾರಣದಲ್ಲಿ ಕೆಲವೊಮ್ಮೆ ಕೊರತೆ ಇರ್ಬೋದು. ಆದರೆ ಇದು ಎಲ್ಲವನ್ನು ಆರೋಗ್ಯದ ವಿಷಯದಲ್ಲಿ ವೈದ್ಯರು ಮಾತ್ರ ಮಾಡಬೇಕಾಗಿಲ್ಲ. ಈಗ ಆಶಾ ಕಾರ್ಯಕರ್ತರಿದ್ದಾರೆ, ಅಂಗನವಾಡಿ ವರ್ಕರ್ಸ್ ಇದ್ದಾರೆ, ಮತ್ತು ನಮ್ಮಂಥ ಸೇವಾ ಸಂಸ್ಥೆಗಳಿದ್ದೀವಿ. ಇಂಥ ಸಂಸ್ಥೆಗಳು ನಾವು ಎಲ್ಲಿ ಯಾವ ಹಳ್ಳಿಗೆ ಕರೆದ್ರೂ ಸಹ ಈ ಒಂದು ವೇದಿಕೆಯಲ್ಲಿ ಹೇಳಲು ಇಚ್ಛೆ ಪಡ್ತಾ ಇದ್ದೀವಿ. ನಾನು ಡಾಕ್ಟರ್ ಸಾವಿತ್ರಿ ಮತ್ತು ನಮ್ಮ ಹಾಸನದ ಸ್ತ್ರೀರೋಗ ತಜ್ಞರ ಸಂಘ ಮತ್ತು ನಮ್ಮ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ನು, ನಮ್ಮ ಮಕ್ಕಳ ತಜ್ಞರ ಸಂಘದಿಂದ ಬಹಳಷ್ಟು ಹಳ್ಳಿಗಳಿಗೆ ಸಾಮಾನ್ಯವಾಗಿ ನಾವು ಪ್ರತಿ ವರ್ಷ ಹೋಗಿ ಶಾಲೆಗಳಲ್ಲಿ, ಸ್ತ್ರೀಶಕ್ತಿ ಸಂಘಗಳಲ್ಲಿ, ಎಲ್ಲೆಂದರೆ ಅಲ್ಲಿ ಕರೆದ ಸ್ಥಾನಗಳಲ್ಲಿ ಹೋಗಿ ನಾವು ಅರಿವಿನ ಕಾರ್ಯಕ್ರಮನ ಮಾಡಿ ಬರ್ತಾ ಇದ್ದೀವಿ. ಅವರಿಗೆ ಸಲಹೆಯನ್ನು ನೀಡ್ತಾ ಇದ್ದೀವಿ. ಮತ್ತು ಅವಶ್ಯಕತೆ ಇದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿ ನಾವು ಉಚಿತವಾಗಿಯೂ ಸಹ ನಿಮಗೆ ಸಲಹೆಗಳು ನಾವು ಕೊಡ್ತೀವಿ ಅಂತ ಸಹ ನಮ್ಮ ಕೈಲಿಂದ ನಾವು ಮಾಡ್ತಾ ಇದ್ವಿ. ಇದರಲ್ಲಿ ಮಾಧ್ಯಮದ ಒಂದು ರೋಲು ಬಹಳ ಇರುತ್ತೆ ಅಂತ ನಾನು ಹೇಳಲು ಇಚ್ಛಿಸ್ಪಡ್ತಾ ಇದ್ದೀನಿ. ಮಾಧ್ಯಮದವರು ಸಹ ಈ ಒಂದು ಸಾಮಾಜಿಕ ಒಂದು ಮಹಿಳೆಯರ ಆರೋಗ್ಯ ಅಂತಲ್ಲ, ಪ್ರತಿಯೊಬ್ಬರ ಆರೋಗ್ಯದ ವಿಷಯದಲ್ಲಿ ಕೆಲವು ಆರೋಗ್ಯ ಕಾರ್ಯಕ್ರಮಗಳು, ಈ ಥರ ಸಬಲೀಕರಣ ಕಾರ್ಯಕ್ರಮಗಳನ್ನು ನೀವು ಹಮ್ಮಿಕೊಂಡ್ರೆ ಇದರ ಕೈ ಬಹಳ ದೂರ ಇದೆ. ನಿಮ್ಮ ಸಾಮಾಜಿಕ ಜಾಲತಾಣದ ಕೈಗಳು ಎಲ್ಲೆಲ್ಲಿಗೂ ಎಟಕ್ತಾ ಇದೆ ಈಗ. ಸೊ ಈ ಒಂದು ಜಾಲತಾಣಗಳಲ್ಲಿ ನೀವು ಈ ಥರ ಸಬಲೀಕರಣ ಮಾಡ್ತಕ್ಕಂಥ ಕಾರ್ಯಕ್ರಮಗಳು, ಆರೋಗ್ಯದ ಮಾಹಿತಿಯನ್ನು ನೀಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚೆಚ್ಚು ಇದರಲ್ಲಿ ನಿಮ್ಮ ಚಾನೆಲ್ನಲ್ಲಿ ಬರಲಿ. ಅದಕ್ಕೆ ನಮ್ಮೆಲ್ಲರ ಸಹಕಾರ ಇದೆ. ನಾವುಗಳಾಗಲೇ ಹಮ್ಮಿಕೊಂಡಿದ್ದೀವಿ ಕೆಲವು ಪ್ರೋಗ್ರಾಮ್ಗಳನ್ನ, ಅದನ್ನು ನಾವು ನಿಮಗೆ ಬಂದು ನಾವು ನಡೆಸ್ಕೊಡ್ತೀವಿ. ಫೋನಿನ ಕಾರ್ಯಕ್ರಮ ಮಾಡ್ಕೋಬೋದು, ಈಗ ಆಲ್ ಇಂಡಿಯಾ ರೇಡಿಯೋದಲ್ಲಿ ನಾವು ಮಾಡ್ತಾ ಇದ್ದೀವಿ. ಸೊ ಈ ಥರ ಕಾರ್ಯಕ್ರಮಗಳನ್ನು ಸಹ ಮಾಡಬೇಕಾಗತ್ತೆ. ಯಾಕೆಂದರೆ ನಾನು ಮೊದಲೇ ಹೇಳ್ದಂಗೆ ಇದು ವೈದ್ಯರ ಜವಾಬ್ದಾರಿ ಮಾತ್ರ ಅಲ್ಲ, ಸಮಾಜದಲ್ಲಿರ್ತಕ್ಕಂಥ ಪೋಷಕರು, ಟೀಚರ್ಸು, ಮತ್ತು ಏನು ಗ್ರಾಮ ಪಂಚಾಯಿತಿ ಮಾಡ್ಕೊಂಡಿದ್ದಾರೆ, ನಾನಾ ಥರದ ಸಂಸ್ಥೆಗಳಿದ್ದಾವೆ, ಸರ್ಕಾರಿ ಸ್ಕೀಮ್ಸ್ ಇದೆ. ನಾವು ಪ್ರತಿಯೊಬ್ಬರೂ ಕೈ ಜೋಡಿಸಿದ್ರೆ ಮಾತ್ರ ಆ್ಯಸ್ ಅ ಟೀಮ್, ನಾನು ಯಾವಾಗಲೂ ಹೇಳೋದು team, as a team we can walk further, ಇನ್ನು ಜಾಸ್ತಿ ಕೆಲಸ ಮಾಡ್ಬೋದು. ಸೊ ಆ ಸಂಘಟನೆ ಆಗಬೇಕು, ಪ್ರತಿಯೊಬ್ಬರಿಗೂ ಒಂದು ಮನೋಭಾವ ಬರಬೇಕು.
ಮುಂದಿನ ಜಾಗೃತಿ ಮೂಡಿಸುವ ಸಲುವಾಗಿ ಹೆಣ್ಣು ಮಕ್ಕಳಿಗೆ ಇನ್ನೂ ವಿಶೇಷವಾಗಿ ಇನ್ನೇನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಮೇಡಮ್ ನೀವು?
ಆ, ಈಗ ಅವರಿಗೆ ಸಬಲೀಕರಣ ಮಾಡಬೇಕು ಅಂದರೆ ಮುಖ್ಯವಾಗಿ ಅವರು ಆರೋಗ್ಯವಾಗಿರಬೇಕು. ಅದು ಹುಟ್ಟಿದಾಗಿಂದ ಅವರು ಮುದುಕರಾಗೋ ತನಕನೂ ಹೆಣ್ಮಕ್ಳು ಆರೋಗ್ಯ ತುಂಬ ಇಂಪಾರ್ಟೆಂಟ್. ಹಾಗೆಯೇ ಹೆಣ್ಮಕ್ಳದ್ದು ಅಥವಾ ಹೆಂಗಸ್ರದ್ದು ವಿಶೇಷವಾದ ಏನು ಅಂತಂದರೆ, ಇವತ್ತು ಒಂದು ಕಾರ್ಯಕ್ರಮ ಮಾಡಿದ್ವಿ ಹೆಣ್ಣು ಮಕ್ಕಳ ದಿನಾಚರಣೆ ಅಂಗವಾಗಿ. ಮುಟ್ಟಿನ ವಿಷಯವಾಗಿ ಮಾತಾಡಬೇಕಾದ್ರೆ ಎಲ್ಲ ಮುಜುಗರ ಪಟ್ಕೊಳ್ತಾ ಇದ್ರು. ಅಂದರೆ ನಾಚಿಕೆ, ಮುಜುಗರ, ಸಂಕೋಚ, ಅದು ಅದ್ರ ಬಗ್ಗೆ ಕೀಳರಿಮೆ ಇರೋದು, ಮತ್ತು ಧೈರ್ಯವಾಗಿ ಮಾತಾಡಲಿಕ್ಕೆ ಆಗ್ತಾ ಇಲ್ಲ.
ಸರಿ.
ಸೊ ಈ ಥರ ಒಂದು ಅವರ ಆರೋಗ್ಯದ ಬಗ್ಗೆ ಮುಖ್ಯವಾಗಿ ಮುಟ್ಟಿನ ವಿಷಯದಲ್ಲಿ ಅವರು ಗುಟ್ಟಾಗಿಡ್ತಾ ಹೋಗ್ತಾರಲ್ಲ, ಹಾಗಾಗಿ ಹೆಚ್ಚು ಹೆಚ್ಚು ಹೆಣ್ಮಕ್ಳು ಅದರಿಂದ ಪ್ರಾಬ್ಲಮ್ಗಳು ಅನುಭವಿಸ್ತಾ ಇದ್ದಾರೆ. ಸೊ ನಾವು ಆರೋಗ್ಯದ ವಿಷಯವಾಗಿ ಬಂದಾಗ ಅವರಿಗೆ ಧೈರ್ಯ ಹೇಳಬೇಕಾಗತ್ತೆ. ಹಾಗೆ ಈ ಒಂದು ಋತುಚಕ್ರ ಮತ್ತು ಈ ಗರ್ಭಕೋಶ ಅದ್ರದ್ದು ಕೆಲಸಗಳು ಹೇಗೆ, ಹಾಗೆ ಈಗ ಪ್ರೆಗ್ನೆನ್ಸಿ ಹೇಗಾಗತ್ತೆ, ಈ ಟೀನೇಜಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ ಅವರ ಆರೋಗ್ಯ ತುಂಬ ಇತ್ತೀಚಿನ ಜನ್ರೇಷನ್ ನೋಡ್ತಾ ಇದ್ದರೆ ಅವರ ನಡವಳಿಕೆನೇ ನಮಗೆ ತುಂಬ ಆತಂಕಕಾರಿಯಾಗಿದೆ. ಸೊ ಹಾಗಾಗಿ ಅವರ ಆರೋಗ್ಯನ ಹೇಗೆ ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯನ ಕಾಪಾಡ್ಕೋಬೇಕು ಅನ್ನೋದನ್ನು ನಾವು ಅವರಿಗೆ ವಿವರಿಸ್ತೀವಿ. ಯಾವ ವಿವರದಲ್ಲಿ ಋತುಚಕ್ರ ಅಂದರೆ ಏನು, ಅದು ನಾರ್ಮಲಾಗಿ ಹೇಗೆ ನಡೆಯುತ್ತೆ, ಏನಾದ್ರು ತೊಂದರೆ ಆಗಿದ್ರೆ ಯಾವಾಗ ಡಾಕ್ಟ್ರ್ ಹತ್ರ ಬರಬೇಕು, ಏಕೆಂದರೆ ಯಾರಿಗೂ ಕೂಡ ಸರಿಯಾದ ಮಾಹಿತಿ ಸಿಗ್ತಾ ಇಲ್ಲ. ಎಲ್ಲ ಕೂಡ ಯೂಟ್ಯೂಬ್ಗಳು ಈ ಥರ ನೋಡಿಬಿಟ್ಟು ಅದರಲ್ಲಿ ಡಾಕ್ಟ್ರ್ ಅಲ್ಲದೇ ಇರೋರು ಕೂಡ ಅನೇಕ ಸಲಹೆಗಳನ್ನು ಕೊಡ್ತಾ ಇದ್ದಾರೆ, ತಪ್ಪು ಮಾಹಿತಿ ಅವ್ರಿಗೆ ಹೋಗ್ತಾ ಇದೆ. ಮತ್ತು ಅದು ಡಾಕ್ಟ್ರ್ ಹತ್ರ ಬರೋದು ಬದಲು ಈ ಥರ ಇದು ಇಂಟರ್ನೆಟ್ಟಲ್ಲಿ ಅಥವಾ ಯೂಟ್ಯೂಬ್ಗಳಲ್ಲಿ ನೋಡಿಕೊಂಡೆ ಅವರು ಟ್ರೀಟ್ ಮಾಡ್ಕೊಳ್ಳೋದು ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ನಮ್ಮ ಹತ್ರ ಬರೋ ಅಷ್ಟೊತ್ತಿಗೆ ಅವ್ರ ಕಾಯಿಲೆಗಳು ಏನೇ ಸಮಸ್ಯೆಗಳು ಜಾಸ್ತಿ ಆಗೋಗಿರುತ್ತೆ.
ಅದೇ ನೀವು ಹೇಳ್ದಂಗೆ ಮುಜುಗರ ಪಟ್ಕೊಳ್ಳೋದೇ ತುಂಬ ದೊಡ್ಡ ತಲೆನೋವಾಗಿದೆ.
ಜಾಸ್ತಿ ಮುಜುಗರ ಆಗುತ್ತೆ, ನಾಚಿಕೆ ಆಗುತ್ತೆ, ಬಂದು ತೋರಿಸ್ಕೊಳ್ಳೋದು.
ಶುಚಿತ್ವದ ಬಗ್ಗೆ ಜಾಸ್ತಿ ಆದ್ಯತೆ ಕೊಡ್ತಾ ಇಲ್ಲ.
ಅದಕ್ಕೆ ಇದ್ರ ಬಗ್ಗೆ ಹೇಗೆ ನಡೆಯುತ್ತೆ, ಸರಿಯಾದ ಹೇಗೆ, ಶುಚಿತ್ವನ ಹೇಗೆ ಕಾಪಾಡ್ಕೋಬೇಕು, ಹಾಗೆ ಅವರು ಆ ವಯಸ್ಸಿನಲ್ಲಿ ಆಗುವಂಥ ಒಂದು ಸ್ವಾಭಾವಿಕ ಒಂದು ಬದಲಾವಣೆ ಅಂದರೆ ಅಟ್ರಾಕ್ಷನ್, ಅಂದರೆ ಟುವರ್ಡ್ಸ್ ಅಪೋಸಿಟ್ ಸೆಕ್ಸ್, ಅಂದರೆ ಗಂಡಿಗೆ ಗಂಡು ಮಕ್ಳಿಗೆ ಹೆಣ್ಮಕ್ಳು ಮೇಲೆ, ಹೆಣ್ಮಕ್ಳಿಗೆ ಗಂಡು ಮಕ್ಳ ಮೇಲೆ ಆಕರ್ಷಣೆಯನ್ನು ಹೇಗೆ ಆರೋಗ್ಯಕರ ರೀತಿಯಲ್ಲಿ ನಿಭಾಯಿಸಬೇಕು ಅಂತ ಅವುಗಳು ಕೂಡ ನಾವು ಶಾಲಾ ಕಾಲೇಜುಗಳಲ್ಲಿ ಹೇಳ್ತಾ ಇದ್ದೀವಿ.
ಇದನ್ನ ಪ್ರೌಢ ಶಿಕ್ಷಣ ಮಂಡಳಿಯವರೇ ಒಂದು ಒಂದು ಪಾಠವಾಗಿ ಅದನ್ನ ಮಕ್ಕಳಿಗೆ ತಿಳಿಸಿದ್ರೆ ಇನ್ನೂ ಒಳ್ಳೇದು ಅನ್ಸುತ್ತೆ. ನಮ್ಮ ಭಾರತ ದೇಶದಲ್ಲಿ ಇದನ್ನ ಒಂದು ಗಂಭೀರವಾಗಿ ತಗೊಂಡಿಲ್ಲ ಮೇಡಮ್. ನಮ್ಮ ಪಾಶ್ಚಾತ್ಯ ದೇಶಗಳಲ್ಲಿ ಇದನ್ನ ಒಂದು ಸಬ್ಜೆಕ್ಟ್ ಆಗಿ ಒಂದು ಶಾಲಾ ಮಟ್ಟದಲ್ಲೇ ಹೇಳ್ಕೊಡಕ್ ಬಂದಿದ್ದಾರೆ, ಬರ್ತಾ ಇದ್ದಾರೆ.
ಅಲ್ಲ, ಇದೆ, ಶಾಲೆಯ ಪುಸ್ತಕದಲ್ಲಿದೆ
ಅದಿದೆ ಶಾಲಾ ಮಟ್ಟದಲ್ಲಿ ಅವರಿಗೆ ಸಂತಾನೋತ್ಪತ್ತಿ ಅದ್ರ ಬಗ್ಗೆ ಎಲ್ಲ ಇದೆ.
ಅದನ್ನ ಆಚರಣೆಗೆ ಬರ್ತಾ ಇಲ್ಲ.
ಆದರೆ ಹೇಳೋರು ಯಾರು, ಪಾಠ ಮಾಡೋರಿಗೆ
ಹೇಳೋ ರೀತಿ.
ಪ್ರೆಸೆಂಟೇಷನ್ನು ಯಾವ ಥರ ಮಾಡಬೇಕು?
ಅಲ್ಲಲ್ಲ, ಅದು ಏನಾಗಿದೆ, ಬಹಳ ಶಾಲೆಗಳಲ್ಲಿ ನಾವು ಕೇಳ್ದಂಗೆ ಆ ಒಂದು ಚಾಪ್ಟರ್ ಇದೆ, female male sexual reproductive system ಬಗ್ಗೆ ಮತ್ತು ಸೆಕ್ಷುವಲ್ ಹೆಲ್ತ್ ಬಗ್ಗೆ ಎಲ್ಲ ಇದ್ದಿದ್ದ ಕಡೆ ಬಹಳಷ್ಟು ಏನು ನಮ್ಮ ಟೀಚರ್ಗಳಿದಾರಲ್ಲ ಅವರೇ ಮುಜುಗರ ಪಟ್ಕೊಂಡು ಆ ಚಾಪ್ಟರ್ನೇ ಜಂಪ್ ಮಾಡಿಬಿಡ್ತಾರೆ.
ಹಾಂ ಹಾಂ
ಎಷ್ಟೋ ಕಡೆ ನಾವು ಶಾಲೆಗಳಿಗೆ ಹೋಗಿ ಅರಿವಿನ ಕಾರ್ಯಕ್ರಮ ಮಾಡಬೇಕಾದ್ರೆ ಕೆಲವು ಅಧ್ಯಾಪಕರು ಬಂದು ನಮಗೆ ಹೇಳಿದ್ದಾರೆ, ನಮಗೆ ನಮ್ಮಲ್ಲಿ ವೈದ್ಯರಿಗೆ ಹೇಳ್ತಾ ಇದ್ದಾರೆ, ನೀವು ಸೆಕ್ಸ್ ಬಗ್ಗೆ ಏನೂ ಮಾತಾಡಬೇಡಿ.
ಹ್ಮ್ ಹ್ಮ್ ಅದೇನೋ
ಅವ್ರಿಗೆ ಯಾಕೆ ಅರ್ಥ ಅಲ್ಲ, ಅವ್ರಿಗೆ ಅರ್ಥವಾಗ್ತಾ ಇಲ್ಲ. ನಾವು ಉಸಿರಾಡೋಂಗೆ, ನಾನು ಊಟ ಮಾಡೋಂಗೆ ಸೆಕ್ಸು ಸಹ ಒಂದು ಪುರುಷನಿಗಾಗ್ಬೋದು, ಮಹಿಳೆಯರಿಗೆ ಅದು ಬಹಳ ಒಂದು ಇಂಪಾರ್ಟೆಂಟ್ ಒಂದು ಅಂಗ ಅವರ ಶರೀರದಲ್ಲಿ. ರಿಪ್ರೊಡಕ್ಟಿವ್ ಸಿಸ್ಟಮ್ಮು ಬಹಳ ಮುಖ್ಯವಾದ ಒಂದು ಸಿಸ್ಟಮ್ಮು, ಅದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು. ಈಗ ಪುರುಷರಿಗೂ ಸಹ, ಈಗ ಗಂಡು ಮಕ್ಳಿಗೂ ಸಹ ಹೆಣ್ಣು ಮಕ್ಳ ಶರೀರದಲ್ಲಿ ಏನಾಗ್ತಾ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳ ಶರೀರದಲ್ಲಿ ಏನು ಬದಲಾವಣೆಗಳು ಆಗ್ತಾ ಇಲ್ಲ, ಅವರವ್ರ ಶರೀರದಲ್ಲಿ ಆಗ್ತಾ ಇರೋದು ಗೊತ್ತು. ಈ ಒಂದು ಕನ್ಫ್ಯೂಷನ್ ಇದೆ. ಜೊತೆಗೆ ಏನಾಗುತ್ತೆ, ಪೋಷಕರು ತಂದೆ ತಾಯಿಗಳು ಯಾವತ್ತೂ ಫ್ರೀಯಾಗಿ ಕೂತ್ಕೊಂಡು ಬೆಳೀತಾ ಇರೋ ಹೆಣ್ಮಕ್ಳು ಗಂಡು ಮಕ್ಕಳಿಗೆ ಅವರ ಮೆನ್ಸ್ಟ್ರಲ್ ಸೈಕಲ್ ಆಗ್ಬೋದು, ಗಂಡಸರ ಜೊತೆ ಮಾತಾಡಲ್ಲ, ಮಾತಾಡೋದಲ್ಲ, ನಮಗೆ ಹೇಳ್ತಾರೆ.
ಕೇಳಬೇಕು ಮಕ್ಕಳಲ್ಲಿ.
ಪೋಷಕರು ಬಂದು ಯಾವುದನ್ನೂ ಮಾತಾಡಲ್ಲ. ಎಷ್ಟೋ ಜನ ಹೆಣ್ಮಕ್ಳು ಪಾಪ ಮದುವೆ ಆಗಿರುತ್ತೆ ಅವ್ರಿಗೆ, ಅದು 19 ಅದು 20 ವರ್ಷಕ್ಕೆ ಮದುವೆ ಮಾಡಿ ಬಂದಾಗ
ಅಂದ್ರೆ ಅವರು ಮಕ್ಕಳುಗಳು ಹೇಳ್ಕೊಳಕ್ಕೂ ಮುಜುಗರ ಪಡ್ತಾರೆ ತಂದೆ ತಾಯಿಗಳ ಹತ್ರ.
ಅಲ್ಲ, ಮಕ್ಕಳಿಗೆ
ಆ ಥರನೂ ಆಗಿದೆ.
ಹೌದು, ಹಾಗಾಗಿ ಏನಾಗತ್ತೆ, ಅವರು ಯಾವ್ಯಾವ್ದ್ರಲ್ಲೋ ಮಾಹಿತಿ ತಗೊಂಡು ತಪ್ಪು ಮಾಹಿತಿ. ಈಗ ನಾವು ಅದನ್ನ ಹೇಳ್ತಾ ಇಲ್ಲ ಅಂದ ತಕ್ಷಣ ಅದು ಆಗ್ತಾ ಇಲ್ವಾ ಸಮಾಜದಲ್ಲಿ?
ಅಂದ್ರೆ ತಂದೆ ತಾಯಿಗಳ ಹತ್ರ ಹಂಚ್ಕೊಂಡ್ರೆ ಅವ್ರಿಗೇನೋ ಒಂಥರ ಕೀಳರ್ಮೆ, ಏನ್ ನಮ್ಮ ತಂದೆ ಏನು ಅನ್ಕೊಬಿಡ್ತಾರೋ, ನಮ್ಮ ತಾಯಿ ಏನ್ ಅನ್ಕೊಬಿಡ್ತಾರೋ.
ಹಾಗಾಗಿ ವೈದ್ಯರ ಮೂಲಕ ಹೇಳೋದು ಸೂಕ್ತ ಅನ್ಸತ್ತೆ. ಹಾಗೇನೆ ಈಗ ಅದನ್ನ ಮುಚ್ಚಿಟ್ರೆ, ಈಗ ಲೈಂಗಿಕತೆ, ಈಗ ಮುಕ್ತ ಲೈಂಗಿಕತೆ ಅಂತೇಳಿ ಈ ಹದಿಹರೆಯದ ವಯಸ್ಸಿನಲ್ಲಿ ಸಾಕಷ್ಟು ತುಂಬ ಆಘಾತಕಾರಿಯಾಗಿ ನಂಬರ್ ಇದೆ ಅದು. ಜೊತೆಗೆ ಅದರಿಂದ ದುಷ್ಪರಿಣಾಮಗಳು, ಟೀನೇಜ್ ಪ್ರೆಗ್ನೆನ್ಸಿ, ಹೈಸ್ಕೂಲ್ ಮಕ್ಕಳು ಕೂಡ ಪ್ರೆಗ್ನೆನ್ಸಿ ಆಗಿ ಬರ್ತಾ ಇದ್ದಾರೆ. ಸೊ ಅಂದರೆ ಇದ್ರ ಬಗ್ಗೆ ಸರಿಯಾದ ವೈಜ್ಞಾನಿಕ ಮಾಹಿತಿ ಕೊಡಬೇಕು.
ಅರಿವಿಲ್ಲ.
ಹೌದು.
ಅವ್ರಿಗೇನಾಗತ್ತೆ, ಮುಂದೆ ಆ ನಡವಳಿಕೆಯಿಂದ ಮುಂದಾಗುವ ಪರಿಣಾಮಗಳು, ಅನಾಹುತಗಳು, ಆರೋಗ್ಯ ಸಮಸ್ಯೆಗಳ ಬಗ್ಗೆ ಅವರು ಯೋಚನೆ ಮಾಡಲ್ಲ, ಕೇವಲ ಆಕರ್ಷಣೆ ಆಗಿರುತ್ತೆ. ಸೊ ಮೊದಲೇ ಮಾಹಿತಿ ಕೊಟ್ಟು ಅವರಿಗೆ ಒಂದು ಕೆಲವು ವಿಷಯಗಳ ಬಗ್ಗೆ ಹೇಗೆ ಅವರನ್ನ ಅವರು ಆರೋಗ್ಯ ಕಾಪಾಡ್ಕೋಬೇಕು ಅನ್ನೋದು ಕೊಟ್ಟರೆ ಅಟ್ಲೀಸ್ಟ್ ಸ್ವಲ್ಪ ಮಟ್ಟಿಗಾದರೂ ಅವರು ಜಾಗೃತಿ ವಹಿಸ್ಕೋತಾರೆ ಅಂತ ಅನ್ಸುತ್ತೆ. ಇದು ಅನಿವಾರ್ಯ.
ಮತ್ತು ಇದು ಹೆಣ್ಣು ಮಕ್ಕಳಿಗೆ ಮಾತ್ರ ಕೊಡಬೇಕು ಅಂತ ಹೇಳಿ ಇಲ್ಲಿ ತಿಳ್ಕೊಬೇಕಾಗಿರೋದು ಏನಂದರೆ, ಹೆಣ್ಣು ಮಕ್ಕಳಿಗೆ ಮಾತ್ರ ನಾವು ಸಬಲೀಕರಣ ಮಾಡಿ ಅವರಿಗೆ ಆರೋಗ್ಯದ ವಿಷಯ ತಿಳಿಸೋದಲ್ಲ, ಗಂಡು ಮಕ್ಕಳಿಗೂ ಸಹ ನಾವು ಈ ಒಂದು ವಿಷಯದಲ್ಲಿ ಅವರಿಗೆ ಅರಿವನ್ನು ಮೂಡಿಸ್ಬೇಕಾಗುತ್ತೆ. ಏಕೆಂದರೆ ಈ ಥರ ಒಂದು ಕೃತ್ಯಗಳು ನಡೆದಾಗ ಒಬ್ಬರು ಮಹಿಳೆಯಿಂದ ಆಗ್ತಾ ಇರೋದು, ಪುರುಷರು ಸಹ ಅದ್ರಲ್ಲಿ ಸೇರಿದ್ದಾರೆ. ಸೊ ಪುರುಷರು ಸಹ ಮಹಿಳೆಯನ್ನ, ಹೆಣ್ಣು ಮಕ್ಕಳನ್ನ ನೋಡುವ ದೃಷ್ಟಿ, ಆದರಿಸುವ ದೃಷ್ಟಿ, ಅದನ್ನ ಎಲ್ಲವನ್ನೂ ಸಹ ನಾವು ಹೆಣ್ಣು ಮಕ್ಕಳಿಗೂ ಅರಿವು ಮೂಡಿಸ್ದಂಗೆ ಗಂಡು ಮಕ್ಕಳಿಗೂ ಸಹ ನಾವು ಅರಿವು ಮೂಡಿಸೋದು ಬಹಳ ಮುಖ್ಯ.
ಧನ್ಯವಾದಗಳು ಮೇಡಮ್. Vishwapatha TV ಚಾನಲ್ಗೆ ಬಂದು ನೀವು ಹೆಣ್ಣು ಮಕ್ಕಳ ಸುರಕ್ಷತಾ ದಿನವನ್ನು ಯಾವ ರೀತಿ ಹೆಣ್ಮಕ್ಳಿಗೆ ಜಾಗೃತಿ ಮೂಡಿಸ್ಬೇಕು ಅನ್ನೋದು ಸವಿಸ್ತಾರವಾಗಿ ಹೇಳಿ ನಮ್ಮ Vishwapatha TV ವೀಕ್ಷಕರಿಗೆ ಪರವಾಗಿ ನಿಮಗೆ ಧನ್ಯವಾದ ತಿಳಿಸ್ತೀನಿ.
ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದಗಳು.